ಆಯ್ತು, ಈ ಥರ ಆಡ್ಬೇಕು ನೋಡಿ ನೀನು. ನಿಮ್ಮನೆ ಆಡಕ್ ಬಿಡಲ್ಲ.
ಬಿಡಲ್ಲ, ಮೊಬೈಲ್ ಇದ್ರೆ ತಾನು ಆಡೋದು.
ನೀನು ನಿಮ್ಮ ಅಪ್ಪಾಜಿ ತಿಸ್ಕೊಂಡು ಆಡ್ಬೇಕಪ್ಪ.
ಕೊಡಲ್ಲ.
ಯಾಕಂತೆ? ಈ ಥರ ಹಿಂಗೆ ಆಡ್ಬೇಕು ನೋಡು. ಈ ನೀರ ಬಿದ್ದರೆ ಔಟ್ ಆಗ್ಬಿಡ್ತೀವಿ.
ಹೌದು.
ಅದಕ್ಕೆಪ್ಪ ನಾನು ನೀ ತಡಿ, ನಾನು ಔಟ್ ಆದ್ಮೇಲೆ ನೀನಂತ ಔಟ್ ಹಾಕತ್ತೇನೋ ಈಗ ಆಗಲ್ಲ ಅನ್ಸುತ್ತೆ.
ನಾನೊಂದ್ಸತಿ ಆಡ್ಲಾ? ನಾವು ನೋಡು ತಮ್ಮ.
ಅಯ್ಯೋ, ನಾನು ಇನ್ನೊಂದ್ಸಾರಿ ಆಡ್ತೀನಪ್ಪ.
ಇಲ್ಲ ತಡಿ, ನಾನು ಇನ್ನೊಂದ್ಸತಿ ಆಡಿ ಹೋಗ್ತೀನಿ. ಅಲ್ಲಿ ನೋಡು, ಅಂಕಲ್ ಬಂದೈತಿ. ನಾನು ಹೊಕ್ಕಿನ. ಅಂಕಲ್ ಬಂತ ಬೈತೈತ್ ನೋಡು. ಮೊಬೈಲ್ ಹಿಡ್ಕಂಡಿ.
ಅಯ್ಯೋ, ನನ್ನ ಕೈಗೆ ಐತೆ ಫೋನು, ಏನು ಬೈತತೋ ಏನು ಕತೆನೋ.
ಓಯ್ ಮಗಳೇ, ಬೆಳಿಗ್ಗೆಯಿಂದ ಏನು ಮೊಬೈಲ್ ಏನು ಕೈಗೆ ಅಂಟ್ಕೊಂಡ ಏನಿದು? ಹಾ,
ಇಲ್ಲಪ್ಪ, ಇಷ್ಟ ಮಟ್ಟ ಬರ್ಕಂಡೆ.
ಏನ್ ಬರ್ಕಂದೆ ನೀನು?
ತಡಿ, ರೀಲ್ ಸ್ಕಿಪ್ ಆಗ್ತೈತೆ, ತಡಿ ಒಂದ್ ನಿಮಿಷ.
ಏಯ್, ಯಾರು ಅವ್ನ ದೋಸ್ತ ಯಾರು ಬಂದಿದ್ನಲ್ಲ ಅವನು? ಹಾ,
ಇಲ್ಲೇ ಪಕ್ಕದ ಮನೆ ಹುಡ್ಗಪ್ಪ.
ಏನ್ ಓದ್ ಕೇಳ್ರಿ ಅಂತೇಳಿ ಇಬ್ಬರು ಗೇಮ್ ಆಡ್ಕೊಂತ ಕೂತ್ಕೊಂಡಿದ್ರೆ ಇಲ್ಲಿ?
ಇಲ್ಲ, ಬೇಜಾರ್ ಹಾಕಿತ್ತಂತ ಅದಕ್ಕೆ.
ಏನ್ ಬೇಜಾರಾಕತ್ತೆ? ತಗದು ಒಂದ್ ಎರಡು ಬಿಟ್ಟ ಇದು ಮಾಡ್ತೇನಲ್ಲ.
ಅಪ್ಪ, ರೀಲ್ ಸ್ಕಿಪ್ ಆಗ್ತೈತೆ, ತಡಿಯಪ್ಪ ಒಂದ್ 5 ನಿಮಿಷ.
ಏನ್ ರೀಲ್ ಸಿಪ್ಪ ಅದು? ಏನ್ ಇದು ಕ್ಯಾಮ್ರಾದಾಗ ಇದು ರೀಲ್ ಹಾಕ್ತಾರಲ್ಲ, ಅದು ಮಾಡ್ಕೊಂಡಿದ್ದೆ ನೀನು ಮೊಬೈಲ್ನಾಗ?
ಏ, ಅದಲ್ಲ, ಇದಲ್ಲ,
ಹಾ, ಮತ್ತೆ ಏನದು?
ಇದು ರೀಲ್ಸ್.
ಓದ್ಕೆ ಅಂತಂದ್ರೆ ನೀನು ರೀಲ್ಸ್ ನೋಡ್ತೀನಿ, ಅದು ನೋಡ್ತೀನಿ ಅಂತ ಮಾತಾಡ್ತೀನಿ ನೀನ? ಹಾ,
ನಾಳೆ ನೋಡಲ್ ಬಿಡಪ್ಪ, ನಾಳೆಯಿಂದ ಎಕ್ಸಾಮ್ ಐತಲ್ಲ, ಅದಕ್ಕೆ ಇವತ್ತು ನೋಡ್ತೀನಿ.
ಏನ್ ನಾಳೆಯಿಂದ ಮೊಬೈಲ್? ಅದಕ್ಕೆ ನಿನಗೆ ಮೊಬೈಲ್ ನಮ್ಮ ಕಾಲದಾಗ ಇದ್ದಿಲ್ಲ ಮೊಬೈಲ್, ಹಿಂಗೆ ಟ್ರಿಂಗ್ ಟ್ರಿಂಗ್ ಅನ್ನೋವಿದ್ದು. ನಿಮ್ ಕಾಲದಾಗ ಬಂದು ಈಗೆಲ್ಲ ಕೆಡ್ಸಿತ್ತದ್ ನೋಡು. ಓದ್ ಕೇಳ್ರಿ ಅಂದ್ರೆ ಗೇಮ್ ಆಡಕ್ ನಿಂತ್ಕೊಂಡಿದ್ರಿ ನೀವು. ಹಾ, ಬರೀ ಗೇಮ್ ಆಡ್ತೀರಾ, ಓದ್ಕೇತೀರಿ ನೀವು?
ಅಪ್ಪ,
ಏನ್ ನೋಡ್ತಾ ಇದೀ? ನಾನು ಕೂಡ ಕಾಮಿಡಿನೇ. ನನ್ನ ಸ್ಯಾಲ್ರಿ ಸ್ಲಿಪ್ ನೋಡಿದ್ರೆ ಸಾಕು, ಗೊತ್ತಾ?
ಪ್ಲೀಸ್ ಸೀರಿಯಸ್ ಆಗಿಯಪ್ಪ.
ಏನ್ ಮಾತಾಡ್ತಿದಿ ನೀನು? ನಾನು ಸತಿಗೆ ರೀಲ್ಸ್ ಮಾಡ್ತೀನಿ ಗೊತ್ತಾ? ಕೊಡಿಲಿ ನೋಡು. ಮುತ್ತೇ ಪ್ರಥಮ ಅರಿವೇ ನಿನಗೆ ಗೊತ್ತಾ? ಇಷ್ಟನು
ಅಯ್ಯೋ ಅಪ್ಪ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಗೊತ್ತಾ?
ಅಂದ್ರೆ ಇಷ್ಟನ? ಶೇರ್ ಅಂದ್ರೆ ಇನ್ನೊಬ್ರಿಗೆ ದುಡ್ಡು ಕೊಡೋದು, ಸಬ್ಸ್ಕ್ರೈಬ್ ಅಂದ್ರೆ ಪೇಪರ್ ಓದೋದು. ಫ್ರೆಂಡ್ಸ್, ಇದು ನನ್ನ ಮಗಳು. ಬೆಳಗ್ಗೆಯಿಂದ ಮೊಬೈಲ್ ನೋಡಿ ನೋಡಿ ನನ್ನನ್ನೇ ಮರ್ತ್ಬಿಟ್ಟಾಳ.
ಅಯ್ಯೋ ಅಪ್ಪ,
ಈಗ ಅಪ್ಲೋಡ್ ಆಯ್ತು ಈಗ.
ರಿಯಲಿ ಯೂಸ್ ಎಷ್ಟು?
ಎರಡು,
ಯಾರು?
ನಾನೊಂದು, ನಿಮ್ಮಮ್ಮೊಂದು
ಓಕೆ ಅಪ್ಪ, ರೀಲ್ಸ್ ಮಾಡೋದನ್ನ ಮರಿಬೇಡಿ, ಜನರು ಎಲ್ಲರೂ ಕಾಯ್ತಿರ್ತಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರೆಯಬೇಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ನೆಕ್ಸ್ಟ್ ವಿಡಿಯೋದಾಗೆ ಸಿಗ್ತೀವಿ.